ನಮಸ್ಕಾರ, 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 ಎಲ್ರಿಗೂ ದೊಡ್ಡ ನಮಸ್ಕಾರ. S I T ಬಗ್ಗೆ ಸ್ಮಾಲ್ ಅಪ್ಡೇಟನ್ನು ನಿಮಗೆ ಕೊಡ್ತೀನಿ ಅಂತ ಹೇಳಿದ್ವಿ. ಒಂದು ಅಬ್ಸರ್ವೇಷನ್ ರಿಪೋರ್ಟನ್ನು S I T ಬಗ್ಗೆ ನಾವು ಮಾಡಿದ್ದೀವಿ, ನಮ್ಮ ಟೀಮ್ ಮಾಡಿದೆ. ಜಸ್ಟ್ ಫೈನಲೈಸಿಂಗ್ that. ಆಗಿದ ತಕ್ಷಣ ಆ ರಿಪೋರ್ಟನ್ನು ನಿಮ್ಮ ಮುಂದೆ ಪ್ರಸ್ತ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತೀವಿ. ಮತ್ತು ಕರ್ನಾಟಕದ ಪೊಲೀಸರ ಬಗ್ಗೆ ಹೇಳಬೇಕು ಅಂತಂದರೆ, ಸುಪ್ರೀಂ ಕೋರ್ಟಲ್ಲಿ ಪ್ರತಿ ಒಂದು ಪೊಲೀಸ್ ಠಾಣೆನಲ್ಲೂ ಸಿ ಸಿ ಟಿ ವಿ ಹಾಕಬೇಕು, interrogation room, inspector room, sub inspector room, cell, bathroom ಅಂದ್ಬಿಟ್ಟು ಇನ್ನೆಲ್ಲ ಕಡೆ ಹಾಕಬೇಕು ಅಂದಿದ್ರು, ಹಾಕಿಲ್ಲ. ಸುಮಾರು ಲಾಕಪ್ ಡೆತ್ಗಳಾಗಿದೆ. ಆ ಲಾಕಪ್ ಡೆತ್ಗಳನ್ನು ಒಂದು ಪತ್ರಿಕೆ ಬರೆದಿದೆ. ಆ ಪತ್ರಿಕೆಯನ್ನು ನೋಡಿದಂಥ ಸುಪ್ರೀಂ ಕೋರ್ಟು ಸ್ವ ಇಚ್ಛೆಯಿಂದ, ಸುಮೋಟೋ ಅಂತಾರೆ, ಸುಮೋಟೋವಾಗಿ ತನ್ನದೇ ಆದೇಶವನ್ನ ಸ್ಟೇಟಸ್ ರಿಪೋರ್ಟ್ ಕೇಳ್ಕೊಂಡು ಅಡ್ಮಿಟ್ ಮಾಡ್ಕೊಂಡಿದೆ. ಕರ್ನಾಟಕದ ಪೊಲೀಸ್ ಸ್ಟೇಷನ್ಗಳಲ್ಲಿ ಯಾವ್ಯಾವ police station C C T V ಹಾಕಿಲ್ಲೋ, ಒಟ್ಟಿನಲ್ಲಿ ಚಳಿ ಜರ ಸುಪ್ರೀಂ ಕೋರ್ಟ್ ಬಿಡಿಸುತ್ತೆ. ಸ- ಚಾ- ಠಾಣೆಗಳು ನಡೀತಾ ಇರೋ ದಂಧೆಗಳು, ಬ್ರೋಕರೇಜ್ಗಳು, ಭ್ರಷ್ಟಾಚಾರಗಳು, ಆಮೇಲೆ ಆ, ಯಾರ ಮೇಲೇನಾದ್ರೂ ಇಂಟ್ರಾಗೇಷನ್ ತಗೊಂಡ್ರೆ ಅವ್ರ ಮೇಲೆ ನಡೆಯುವಂಥ ಅಮಾನವೀಯ ಆ, ಘಟನೆಗಳೇನಿದೆ ಅದಕ್ಕೆ ಆಕ್ಸೆಸಿಬಿಲಿಟಿ ಕೊಡಬೇಕು. ಹಾಗಾಗಿ ಸುಮಾರು ಒಂದು ವರ್ಷಗಳ ಬ್ಯಾಕಪ್ ಇಟ್ಕೊಂಡು ಸಿ ಸಿ ಟಿವಿ ಅಳವಡಿಸ್ಬೇಕು ಅಂದ್ರೆ, ನಮ್ಮ ಕೊಡಿಗೆಹಳ್ಳಿ ಪೊಲೀಸ್ ಸ್ಟೇಷನ್ ಮೂರನೇ ಫ್ಲೋರಲ್ಲಿ ಫುಲ್ ದಂಧೆ, ಫುಲ್ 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 ದಂಧೆ. ಸಿ ಸಿ ಟಿವಿನೇ ಹಾಕಲ್ಲ. ಎಲ್ಲಾ ಕಮಿಷನ್ ದಂಧೆ ನಡೆಯೋದೇ ಮೂರನೇ ಫ್ಲೋರಲ್ಲಿ. ಎಷ್ಟೋ ಪೊಲೀಸ್ ಸ್ಟೇಷನ್ ಅಲ್ಲಿ ಸಿ ಸಿ ಟಿವಿನೇ ಹಾಕಲ್ಲ, ಇದ್ರೂ ನಡೆಯೋ ಪರಿಸ್ಥಿತಿಲಿಲ್ಲ. ಆಮೇಲೆ ನಡೆದ್ರು ಅದ್ರಲ್ಲಿ ಹಾರ್ಡ್ ಡಿಸ್ಕ್ ಇರಲ್ಲ, ಹಾರ್ಡ್ ಡಿಸ್ಕ್ ಇದ್ರು ಅದಕ್ಕೆ ಅದು ರಿಕವರಿ ಮಾಡೋಕ್ಕಾಗಲ್ಲ. ಅಂತ ಪರಿಸ್ಥಿತಿ ಇಟ್ಟಿದ್ರೆ ಸುಪ್ರೀಂ ಕೋರ್ಟ್ ಖಡಕ್ಕಾಗಿ ಸುಮೋಟೋ ಕೇಸನ್ನ ರಿಜಿಸ್ಟರ್ ಮಾಡ್ಕೊಂಡು ಬೆಂಡೆತ್ತಕ್ಕೆ ರೆಡಿ ಇದೆ ಅಂತ ಹೇಳುತ್ತಾ, ಒಂದು ಕರ್ನಾಟಕವೇ ಖುಷಿ ಬಿಡೋ ಅಂತ ಒಂದು ವಿಚಾರ ಇದೆ. ಏನು ಅಂತ ಕೇಳ್ತೀರಾ? ನಮ್ಮ ಡಿ ಜೆ ಹಳ್ಳಿ ಸುನೀಲ ಏನಿದ್ದಾನೆ, ಇನ್ಸ್ಪೆಕ್ಟರ್ ಸುನೀಲ, ಡಿ ಜೆ ಹಳ್ಳಿ ಇನ್ಸ್ಪೆಕ್ಟರ್ ಸುನೀಲ ಏನಿದ್ದಾನೆ, ಕರ್ನಾಟಕವೇ ಖುಷಿ ಬೀಳೋ ಅಂತ ವಿಚಾರಕ್ಕೆ ಆ, ಒಂದು ಇವತ್ತು ಒಳ್ಳೇದಾಗಿದೆ. ಏನು ಅಂತ ಕೇಳ್ತೀರಾ? ಡಿ ಜೆ ಹಳ್ಳಿ ಲಾಡಿ ಬಿಚ್ಚಿ ಬೀದಿಗೆ ಬಂದ, ಲಾಡಿ ಬಿಚ್ಚಿ ಬೀದಿಗೆ ಬಂದ ಡಿ ಜೆ ಹಳ್ಳಿ ಇನ್ಸ್ಪೆಕ್ಟರ್ ಸುನೀಲ್ ನನ್ನ I think Bengaluru city police commissioner ಅವರು ಅಫ್ಕೋರ್ಸ್ ಡಿ ಜೆ ಹಳ್ಳಿ ಸುನೀಲ್ ಅನ್ನ ಸಸ್ಪೆಂಡ್ ಮಾಡೋ ವಿಚಾರದಲ್ಲಿ ಸಸ್ಪೆಂಡ್ ಮಾಡೋ ವಿಚಾರದಲ್ಲಿ ಕರ್ನಾಟಕದ ಡಿ ಜಿ ಪಿ ಮತ್ತೆ I G P ಅವರ ಪಾತ್ರ ತುಂಬಾ ದೊಡ್ಡದು. ಅವ್ರಿಗೆ D G P and I G P ಅವ್ರಿಗೆ ಬೇಜಾರಾಗ್ಬಿಟ್ಟಿದೆ. ಬೆಂಗಳೂರು ಪೊಲೀಸರು ಏನಪ್ಪ ಇಷ್ಟೊಂದು ವರ್ಸ್ಟ್ ಆಗ್ತಾ ಇದಾರೆ. ಒಬ್ಬ ನೋಡಿದ್ರೆ ಕದ್ದಿರೋ ಚಿನ್ನದಲ್ಲಿ ಎಂಟ್ರಿಗೆ ಒಡವೆ ಮಾಡಿಸ್ಕೊಡ್ತಾನೆ, ಇನ್ನೊಬ್ಬ ನೋಡಿದ್ರೆ ಚಾಮರಾಜಪೇಟೆ ಮಂಜ ಇನ್ಸ್ಪೆಕ್ಟ್ರು ಗಾಂಜಾ ಮಾರ್ತಾನೆ, ಡ್ರಗ್ಸ್ ಮಾರ್ತಾನೆ. ಆ, ಕೊಡಗೇಳಿ ಇನ್ಸ್ಪೆಕ್ಟರ್ ಮುತ್ತು ಅಂತೂ full real estate, full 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 real estate. ಆಮೇಲೆ ಕೊಡಗೇಳಿ ಇನ್ಸ್ ಏನೋ ಸ್ಟೇಷನ್ ಮೂರನೇ ಫ್ಲೋರ್ ಅಲ್ಲಿ ಸಿ ಸಿ ಟಿವಿನೆಲ್ಲ ಫುಲ್ಲು ಡೀಲು ಡೀಲು ಡೀಲು. ಹಂಗಾಯ್ತು ಅಂತಂದ್ರೆ ಡಿ ಜೆ ಹಳ್ಳಿ ಅಲ್ಲಿ ಮೈಸೂರಲ್ಲಿ ಒಬ್ಬ ಸಿ ಸಿ ಬಿ ಇನ್ಸ್ಪೆಕ್ಟ್ರು ಕುಡಿದ್ಬಿಟ್ಟು ಒಳ್ಳಾಡೋಣ ಆಯ್ತು ಅಂತಂದ್ರೆ, ಈಗ ಡೈರೆಕ್ಟ್ ಆಗಿ ಡಿ ಜೆ ಹಳ್ಳಿ ಅವನು ಲಾಡಿನೇ ಬಿಚ್ಚಿ, ಅಯ್ಯೋ ಇದು ಹನಿ ಟ್ರಾಪ್ ಅಲ್ಲ ಗುರು, ಅಲ್ಲ ಗುರು, ಹನಿ ಟ್ರಾಪ್ ಮಾಡೋರಿದ್ರೆ ನೀನು ಲಾಡಿ ಬಿಚ್ಚ ಇನ್ನೆಂತ ಇನ್ನೆಷ್ಟು ಬರ್ಗೆಟ್ಕೊಂಡಿರ್ಬೇಕು ಇನ್ಸ್ಪೆಕ್ಟರ್ ಆಗಿ ನಿನ್ನ. ಆ ಇನ್ಸ್ಪೆಕ್ಟರ್ ಪೋಸ್ಟ್ ಅನ್ನೋದು ಒಂದು ದೊ- ಜವಾಬ್ದಾರಿ ಪೋಸ್ಟು. ಈ ಜವಾಬ್ದಾರಿ ಪೋಸ್ಟ್ ಕೊಟ್ಟಾಗ ಇವನ್ ಮಾತೆತ್ತಿದ್ರೆ ಲಾಡಿ ಬಿಚ್ಚಿದ್ರೆ ಸುನೀಲ, ಯಾವ ಮಟ್ಟಕ್ಕೆ ಪೊಲೀಸ್ ಸ್ಟೇಷನ್ ನಡೀತಾ ಇದೆ. But we have to appreciate the immediate ಈ ಒಂದು ಬೇಜಾರನ್ನ, ಈ ಒಂದು ಬೇಸರವನ್ನ ಇಮಿಡಿಯೇಟ್ ಆಗಿ ಕರ್ನಾಟಕದ D G P and I G P ಅವರು ಇಮಿಡಿಯೇಟ್ ಆಗಿ ಆ, ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಅವ್ರ ಜೊತೆ I think communicate ಮಾಡಿ ಇಮಿಡಿಯೇಟ್ ಆಗಿ, ಅಂದ್ರೆ ಅವರು ಕೂಡ ಒಂದು ಫ್ಯಾಕ್ಚುಯಲ್ ರಿಪೋರ್ಟ್ ಅನ್ನ ಕೇಳಿದ್ರಂತೆ. ಒಂದು ಫ್ಯಾಕ್ಚುಯಲ್ ರಿಪೋರ್ಟ್ ಅಲ್ಲಿ ಈತ ಲಾಡಿ ಬಿಚ್ಚಿರೋದು ಕನ್ಫರ್ಮ್ ಆಗಿದೆ. ಸೊ ಲಾಡಿ ಬಿಚ್ಚಿದ್ ಕನ್ಫರ್ಮ್ ಆಗಿರೋದಕ್ಕೆ ಡಿ ಜೆ ಹಳ್ಳಿ ಸುನಿಲ್ನ ಏನೋ ಸಸ್ಪೆಂಡ್ ಮಾಡಲಾಗಿದೆ. ಸೊ ಕರ್ನಾಟಕವೇ ಖುಷಿ ಪಡೋ ವಿಚಾರ ಇದು. ಒಬ್ಬ ಲಾಡಿ ಬಿಚ್ಚಿದ ಡಿ ಜೆ ಹಳ್ಳಿ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿದ್ದಾರೆ. ತುಂಬಾ ಕರ್ನಾಟಕವೇ ಖುಷಿ ಪಡೋ ವಿಚಾರ ಅಂತ ಹೇಳ್ಬೋದು. ಸಸ್ಪೆಂಡ್ ಅಷ್ಟೇ, ಬೇರೆ ಏನು ಮಾಡಿಲ್ಲ. ಬಟ್ ಆ ಸಸ್ಪೆಂಡ್ ಆದ್ರೂ ಮಾಡಿದ್ರಲ್ಲ, we have to thank ಕರ್ನಾಟಕದ. ಸರ್, ಎಸ್ ಐ ಟಿ ತನಿಖೆ ಏನಾಯ್ತು? ಅಪ್ಪ, ಎಸ್ ಐ ಟಿ ತನಿಖೆ ಏನಿಲ್ಲ, ಅವರು ಕೊಲೆಗಾರರನ್ನ ಬಿಟ್ಬಿಟ್ಟು ಇನ್ನೆಲ್ಲ ಮಾಡ್ತಾ ಇದ್ದಾರೆ. ಆಮೇಲೆ ಧರ್ಮಸ್ಥಳದ ಎಸ್ ಐ ಟಿ ವಿಚಾರ ಹೇಳೋದಾಯ್ತು ಅಂತಂದ್ರೆ, ಕೊಲೆಗಾರನ್ನ ಅರೆಸ್ಟ್ ಮಾಡೋದು, ಕೊಲೆಗಾರನ್ನ ತನಿಖೆ ಮಾಡೋದು ಬಿಟ್ಟು ಮಿಕ್ಕ ಎಲ್ಲ ಕೆಲಸಗಳನ್ನ ಧರ್ಮಸ್ಥಳ ಎಸ್ ಐ ಟಿ ಮಾಡ್ತಾ ಇದೆ, ಮಾಡ್ತಾ ಇದೆ, ಮಾಡ್ತಾ ಇದೆ. ಅಲ್ಟಿಮೇಟ್ ಆಗಿ ಕ್ಲೀನ್ ಚಿಟ್ ಕೊಡಬೇಕು ಕೊಲೆಗಾರರಿಗೆ. Fully decided, fully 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 decided. ಕೊಲೆಗಾರರಿಗೆ clear chit ಕೊಟ್ಟು ಏ ಶಬಾಷ್ ಅಂತ ಕೊಲೆಗಾರ ಬೆನ್ ತಟ್ತಾನೆ ಎಸ್ ಐ ಟಿ ಅವ್ರಿಗೆ. ಅದನ್ನ ತಗೊಳಕ್ಕೆ ಅದು ಏನ್ ಅಡ್ಜಸ್ಟ್ಮೆಂಟೋ ಗೊತ್ತಿಲ್ಲ. ಬಟ್ ಒಂದಂತೂ ನಿಜ, ಕರ್ನಾಟಕದ ಮೀನ್ ಕರ್ನಾಟಕದ ಸರ್ಕಾರ ಮಾಡಿರೋ S I T totally waste body ಅಂತ ನನಗನ್ಸುತ್ತೆ. ಬೇರೆ ಏನು ನನ್ನ my personal opinion, ನನ್ನ ಪರ್ಸನಲ್ ಒಪಿನಿಯನ್ ಹೇಳಕ್ಕೆ ನಮ್ಮ ಸಂವಿಧಾನ ಅಧಿಕಾರ ಕೊಟ್ಟಿದೆ. ಬಟ್ ಒಂದಂತೂ ಬೇಜಾರು, ಎಸ್ ಐ ಟಿ ನಮ್ಮ ಅಪೇಕ್ಷೆಯಂತೆ ಕೆಲಸ ಮಾಡ್ತಾ ಇಲ್ಲ. ನ್ಯಾಯದ ಪರವಾಗಿ ಬರೀ ಕೊಲೆಗಾರರನ್ನ ಬಚಾವ್ ಮಾಡೋದು, ಆ ಇದು ಧ್ವನಿ ಎತ್ತದವ್ರ ಮೇಲೆ, ಈಗ ನನ್ನ ಮೇಲೆ ನನ್ನ ಮೇಲೆ ಧ್ವನಿ ಎತ್ತಬಾರ್ದು ಅಂತ ಬೆಂಗಳೂರಿನ D C P north East Sajith ನನ್ನ ಮೇಲೆ ಷಡ್ಯಂತ್ರ. ಒಬ್ಬ ಅಡ್ವೊಕೇಟ್ ಮೇಲೆ ಬಾಯಿ ಬಾಯಿ ತೆರಿಬಾರ್ದು, ಮಾಧ್ಯಮದಲ್ಲಿ ಮಾತಾಡ್ಬಾರ್ದು. ನಾನು ನೋಡಿದ್ರೆ ಮಾತಾಡ್ತಾನೆ ಇರ್ತೀನಿ, ಅದೇನೋ ಮಾತಾಡು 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 ಮಲ್ಲಿಗೆ, ಬರೀ ಮಾತಾಡ್ತಾನೆ ಇರೋದು ನನ್ನ ಕೆಲಸ. ಅವ್ನು ನೋಡಿದ್ರೆ, ಸಜಿತಾ ನೋಡಿದ್ರೆ, ಏ ನಿಮ್ಮ ಮೇಲೆ ಗುಂಡ ಹಾಕ್ತಾ ಹಾಕ್ತೀನಿ, ರೌಡಿ ಶೀಟರ್ ಓಪನ್ ಮಾಡ್ತೀನಿ, ಫಾಲ್ಸ್ ಕೇಸ್ ಹಾಕ್ತೀನಿ ನಿಮ್ಮನ್ನ, ಮಹೇಶ್ ತಿಮ್ರ ಅಯ್ಯೋ ಮಾಡಿದ್ರು, ಅದ್ ಏನೇನ್ ಮಾಡ್ಬೇಕೋ ಮಾಡ್ಬಿಡು. ಒಟ್ನಲ್ಲಿ ಒಂದಂತೂ ನಿಜ, ನೀವು ಭ್ರಷ್ಟ ಪೊಲೀಸರು ಗಟ್ಟಿನ ನಾವು ಗಟ್ಟಿನೋ ಡಿಸೈಡ್ ಮಾಡೇ ಬಿಡೋಣ ಅಂತ ನಾವು ಕೂಡ ಈ ಧರ್ಮಸ್ಥಳ ಪೊಲೀಸ್ ವಿಚಾರದಲ್ಲಿ ಇವತ್ತು ಡಿಜಿಪಿ ಅವ್ರನ್ನ ಭೇಟಿ ಮಾಡಿ ಈ ನನಗೆ ಧಮಕಿ ಹಾಕದಂತ D C P north East ಸಜಿತನ ವಿರುದ್ಧ U P S C, D P R, C B I, President of India, C M, D G P, Commissioner of Police ಯಾರಿಗೂ ಬಿಟ್ಟಿಲ್ಲ, ಇನ್ಕ್ಲೂಡಿಂಗ್ ಡಿ ಪಿ ಆರ್. ನೋಡ್ರಿ, ಭ್ರಷ್ಟ ಪೊಲೀಸವ್ರನ್ನ ಮಟ್ಟ ಹಾಕಬೇಕು ಅಂತಂದ್ರೆ ಡಿ ಪಿ ಆರ್ ಅಲ್ಲಿ ಅವ್ರದ್ದು ಸರ್ವಿಸ್ ರೆಕಾರ್ಡ್ ಸಿಗುತ್ತೆ. ಆರ್ ಟಿ ಐ ಅಪ್ಲೈ ಮಾಡಿ ಅವ್ರದ್ದು ಸರ್ವಿಸ್ ರೆಕಾರ್ಡ್ ತಗೊಳ್ಳಿ. ಸರ್ವಿಸ್ ರೆಕಾರ್ಡ್ ಅಲ್ಲಿ ಹೆಂಡತಿ, ಮಕ್ಕಳು, ಆಸ್ತಿ, ಟೂ ವೀಲರು, ಕಾರು, ಒಡವೆ, ಬೆಳ್ಳಿ, ಆಮೇಲೆ ಬೆಳ್ಳಿ ಬ್ರಾ, ಬೆಳ್ಳಿ ಕಾಚ, ಅದು ಬೇರೆ ವಿಚಾರ. ಅದನ್ನ ನೀವು ಬೆಳ್ಳಿ ಇಲ್ಲೆಲ್ಲ ತರಕೋಗ್ಬಿಡಿ. ಅವನು ಯಾರೋ ಆಗ್ತಾ ಇದ್ದಾನೆ ಬೆಳ್ಳಿ ಬ್ರಾ ಬೆಳ್ಳಿ ಕಾಚ ಅಂತ, ಬೆಳ್ಳಿ ಗೊತ್ತಿಲ್ಲ, ಅದೆಲ್ಲ ಅದೆಲ್ಲ ಡಿ ಪಿ ಆರ್ ಅಲ್ಲಿ ಸಿಗಲ್ಲ. ಡಿ ಪಿ ಆರ್ ಅಲ್ಲಿ ಇವರು ಕಾನೂನಾತ್ಮಕವಾಗಿ ಏನು ವರ್ಷಕ್ಕೆ ಪ್ರತಿ ವರ್ಷ ಇವರು ಡಿಕ್ಲರೇಷನ್ ಕೊಡಬೇಕು. ಡಿ ಪಿ ಆರ್ ಅಲ್ಲಿ ಯಾರ್ಯಾರಿಗೆ ಪೊಲೀಸವರು ತೊಂದರೆ ಕೊಡ್ತಾರೋ ಡಿ ಪಿ ಆರ್ಗೆ ಅಪ್ಲೈ ಮಾಡಿ ಅವ್ರದ್ದು ಸರ್ವಿಸ್ ರೆಕಾರ್ಡ್ ತಗೊಳ್ಳಿ. ಸರ್ವಿಸ್ ರೆಕಾರ್ಡ್ ಅಲ್ಲಿ ರಾಮನ ಲೆಕ್ಕಾಚಾರ ಇರುತ್ತೆ, ಆಮೇಲೆ ಹೊರಗಡೆ ರಾಕ್ಷಸ ಲೆಕ್ಕಾಚಾರ ಇರುತ್ತೆ. ಅನಧಿಕೃತ ಡ್ಯಾಶ್ ಡ್ಯಾಶ್, ಅನಧಿಕೃತ ಆಸ್ತಿಗಳು, ಅನಧಿಕೃತ ಸಂಬಂಧಗಳು, ಅನಧಿಕೃತ ಮಕ್ಕಳು ಎಲ್ಲ ಇರುತ್ತೆ, ಎಲ್ಲ ಐತಿ. ಎಸ್ಪೆಷಲಿ ಕೆ ಆರ್ ಎಸ್ ಪಾರ್ಟಿಯವರು, come on man, startup, D P R ಹಾಕ್ರು, ಬಿಡಬೇಡ್ರಿ ಇನ್ಸ್ಪೆಕ್ಟರ್ಗಳನ್ನ. ನಿಮ್ಗೆ ಯಾರ್ಯಾರು ಸುಳ್ ಸುಳ್ ಕೇಸ್ ಹಾಕ್ತಾರೆ, ರೌಡಿ ಶೀಟ್ ಓಪನ್ ಮಾಡ್ತಾರೆ, ನಿಮ್ಮಗಳ ಮೇಲೆ ಗುಂಡೆ ಹಾಕ್ತಾರೆ ಸುಮ್ ಸುಮ್ನೆ, ಅವ್ರದ್ದು ಸರ್ವಿಸ್ ರೆಕಾರ್ಡ್ ತಗೊಳ್ಳಿ. ನಿಮ್ ಕೈಲಾಗಿಲ್ಲ ಯಾರ ಕೈಯಲ್ಲಾದ್ರೂ ಡಿ ಪಿ ಆರ್ಗೆ ಅಪ್ಲೈ ಮಾಡಿಸಿ ತೆಗೆಸಿ. ಬಿಡಬ್ಯಾಡ ಭ್ರಷ್ಟರನ್ನ, ಬಿಡಬ್ಯಾಡ, ಬಿಡಬ್ಯಾಡ ಭ್ರಷ್ಟರನ್ನ, ಬಿಡಬ್ಯಾಡ, ಬಿಡಬ್ಯಾಡ ಭ್ರಷ್ಟರನ್ನ, ಬಿಡಬ್ಯಾಡ. ಇದು ನಮ್ಮ ಹಾಡು. ಓಕೆ, ಭ್ರಷ್ಟ ಪೊಲೀಸವ್ರನ್ನ ಬಿಡೋ ಅಂತ ಪ್ರಮೇಯವೇ ಇಲ್ಲ. ಯಾರಿಗೆ ತೊಂದರೆ ಕೊಟ್ಟರು D P R, Department of Personnel and Reform, D P A and D P A R, ಹಾ D P A R, Department of Personnel and ಅಂತ ಅಂತ ಅದು ಫುಲ್ ಫಾರ್ಮ್ ಏನೋ ಇದೆ, ಆ, ವಿಧಾನಸೌಧದಲ್ಲಿದೆ. ಎಂಟೈರ್ ಕರ್ನಾಟಕದ ಅಧಿಕಾರಿಗಳ ಸರ್ವಿಸ್ ರೆಕಾರ್ಡು ಅಲ್ಲಿರುತ್ತೆ, ಇನ್ಕ್ಲೂಡಿಂಗ್ ಪೊಲೀಸ್ ಡಿಪಾರ್ಟ್ಮೆಂಟ್. ಯಾವನ ಪೊಲೀಸವನು ನಿಮ್ಗೆ ಭ್ರಷ್ಟಾಚಾರ ಮಾಡ್ಕೊಂಡು ನಿಮಗೆ ತೊಂದರೆ ಕೊಡ್ತಾವನ, ಅವನದು ಸರ್ವಿಸ್ ರೆಕಾರ್ಡ್ ತಗೊಳ್ಳಿ. ಹೊರಗಡೆ ಸರ್ವಿಸ್ ರೆಕಾರ್ಡ್ ಬಿಟ್ಟು ಬೇರೆಲ್ಲ ಇರುತ್ತೆ ಇವ್ರದ್ದು ಅನಧಿಕೃತ, ಅದನ್ನ ದಾಖಲೆಗಳು ತಗೊಳ್ಳಿ. ತಗೊಂಡೋಗಿ ಒಂದು ಲೋಕದಲ್ಲಿ ಕಂಪ್ಲೇಂಟ್ ಹಾಕಿ, ಸಿ ಬಿ ಐ ಕಂಪ್ಲೇಂಟ್ ಹಾಕಿ, ಸರ್ಕಾರಕ್ಕೆ ಅವನ ಮೇಲೆ ಕಂಪ್ಲೇಂಟ್ ಕೊಡಿ. ಎಲ್ಲದನ್ನು ಮಾಡಿದ್ರೆ ಭ್ರಷ್ಟಾಚಾರನ ಕಡಿಮೆ ಮಾಡಬಹುದು ಅಂತ ಹೇಳುತ್ತಾ, ಬಿಡಬ್ಯಾಡ ಭ್ರಷ್ಟರನ್ನ ಬಿಡಬೇಡಿ. ಇವತ್ತು ಧರ್ಮಸ್ಥಳ I think ಬೆಳ್ತಂಗಡಿನಲ್ಲಿ ತಹಸೀಲ್ದಾರ್ ಆಫೀಸ್ಗೆ I think ಒಂದಷ್ಟು ಜನ ಹೋಗಿ ಆ, ಒಂದು ಮೆಮೊರಂಡಮ್ ಅನ್ನು ಕೊಡಕ್ ಹೋಗಿದ್ದಾರೆ. ಎಲ್ಲಾರನು ಪೊಲೀಸರು ತುಂಬ್ಕೊಳ್ಳಂಗೆ ಹೊಟ್ಟೋಗವ್ರೆ. ನೋಡ್ರಿ, ನಮ್ ದೇಶದಲ್ಲಿ ನೀವು ನ್ಯಾಯನೂ ಕೇಳಂಗಿಲ್ಲ, ಅನ್ಯಾಯ ಮಾಡಿ ನಮ್ಗೆ ಪಾಲ್ ಕೊಡಿ, ಸಪೋರ್ಟ್ ಮಾಡ್ತೀವಿ. ಅದು ಬಿಟ್ಟರೆ ಸರ್ಕಾರ ಹೇಳೋದು, ನಾನು ಹೇಳ್ತಾ ಇಲ್ಲ, ಪೊಲೀಸರಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ವ್ಯವಸ್ಥೆ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ನೀವು ಅನ್ಯಾಯ ಅನ್ಯಾಯದ ವಿರುದ್ಧ ಧ್ವನಿ ಎತ್ತೀರಾ, ಪರ್ಮಿಷನ್ ಕೊಡೋದಿಲ್ಲ. ಇವತ್ತು ಬೆಳ್ತಂಗಡಿನಲ್ಲಿ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಏನೋ ಕೊಡಕ್ ಹೋಗವ್ರೆ, ಎಲ್ಲರನ್ನು ತುಂಬಿಕೊಂಡು ಹೋಗಿದ್ದಾರೆ. ಏನ್ ಹೇಳ್ಬೇಕು ಗುರು? ಅಲ್ಲ ಗುರು, ಬೆಳ್ತಂಗಡಿಲಿ ತಹಸೀಲ್ದಾರ್ಗೆ ಮೆಮೊರಂಡಮ್ ಕೊಡೋಕೋರೆ ಅವ್ರನ್ನೆಲ್ಲ ತುಂಬ್ಕೊಂಡು ಪೊಲೀಸರು ಹೋಗ್ಬಿಟ್ರೆ. ನಮ್ಮ ದೇಶದಲ್ಲಿ ಕರ್ನಾಟಕದಲ್ಲಿ ನೀವು ನ್ಯಾಯ ಕೇಳಂಗಿಲ್ಲ. ಇದು ಇವತ್ತಿನ ಬೆಳ್ತಂಗಡಿನಲ್ಲಿ ನಮಗ್ ಗೊತ್ತಾಗಿದ್ದೇನು ಅಂತಂದ್ರೆ, ಕೇಳ್ಬೇಡ ನ್ಯಾಯ, ಕೇಳ್ಬೇಡ, ಕೇಳ್ಬೇಡ ನ್ಯಾಯ, ಕೇಳ್ಬೇಡ, ಕೇಳ್ಬೇಡ ನ್ಯಾಯ, ಕೇಳ್ಬೇಡ. ಬೆಳ್ತಂಗಡಿಲಂತೂ ನ್ಯಾಯನ ಕೇಳೇ ಬೇಡ. ಇದು ನಮ್ಮ ಕರ್ನಾಟಕದಲ್ಲಿ ಪೊಲೀಸ್ ಇಲಾಖೆ ಮಾಡುತ್ತಿರುವ ಅವಾಂತರಗಳು. ಒಂದೆರಡಲ್ಲ ಗುರು, ಈ ಪೊಲೀಸನ್ನ ಡಿಪಾರ್ಟ್ಮೆಂಟ್ನ ಇಟ್ಕೊಂಡು ಅವರನ್ನೂ ಭ್ರಷ್ಟರು ಮಾಡಿ, ಅವರನ್ನೂ ಅಧ್ವಾನ ಮಾಡಿ, ಅವ್ರ ಲೈಫನ್ನು ಹಾಳು ಮಾಡಿದಂತ ರಾಜಕಾರಣಿಗಳು ಇವತ್ತು ಮಾಡ್ತಾ ಇರೋದೇನು ಅಂತಂದ್ರೆ ನ್ಯಾಯ ಕೇಳಕ್ಕೆ ಯಾರನ್ನು ಬಿಡುತ್ತಿಲ್ಲ. ಸೊ ನಾನು ಹೇಳೋದೇನು ಅಂತಂದ್ರೆ, ನ್ಯಾಯನ ಕೇಳಬೇಕು ಅಂದ್ರೆ ಕಾನೂನಾತ್ಮಕವಾಗಿ ಕೇಳಿ. ನನ್ ತಿಳ್ ಮಟ್ಟಿಗೆ ಹೋರಾಟ ಹೋರಾಟ ಬೇಕು, ಬಟ್ ಕಾನೂನಿನ ಹೋರಾಟ ತುಂಬಾ ಇಂಪಾರ್ಟೆಂಟು. ಏಕ್ ರೂಪಾಯಿ ಕಾ ಪೆನ್, ಒಂದ್ ರೂಪಾಯಿ ಪೆನ್ನು, ಇಪ್ಪತ್ತೈದು ಪೈಸಾ ಹಾಳೆ, ಒಬ್ಬ ಭ್ರಷ್ಟ ಅಧಿಕಾರಿಯ ಲೈಫನ್ನು ಹಾಳು ಮಾಡಬಹುದು. ಇದು ನಾನು ಸೀಕ್ರೆಟ್ ಅಂತ ಹೇಳ್ತಾ ಇಲ್ಲ, this is a really secret. ನಾನು ಇಷ್ಟು ದಿನ ಆಟ ಆಡ್ಕೊಂಡ್ ಬಂದಿದ್ದೆ ಪೆನ್ನಿಂದ, ಈ ಪೇಪರಿಂದ. ಈ ಒಂದ್ ರೂಪಾಯಿ ಪೆನ್ನು, ಇಪ್ಪತ್ತೈದು ಪೈಸಾ ಹಾಳೆ, ಎರಡು ಜಾಯಿಂಟ್ ಆಯ್ತು ಅಂತಂದ್ರೆ ಅವನ ಭ್ರಷ್ಟನ ಲೈಫು ಸ್ಕ್ರಾಪ್ ಆಯ್ತು ಅಂತ. ಪೇಪರು ಪೆನ್ನಿಂದ ಜ್ಞಾನದಿಂದ ಸಾಕಷ್ಟು ಬದಲಾವಣೆ ಮಾಡಬಹುದು, ಸಾಕಷ್ಟು ದೊಡ್ಡ ಮಟ್ಟದ ಹೋರಾಟಕ್ಕೆ ನಾವು ನಾಂದಿ ಆಡಬಹುದು, ಗೆಲ್ಲಬಹುದು. ಈ ಭ್ರಷ್ಟರಿಗೆ ಸಿಂಹ ಸ್ವಪ್ನ ಆಗ್ಬೋದು, ಬಟ್ ಅದನ್ನ ಕಲ್ತ್ಕೊಳ್ಬೇಕಾಗಿದೆ. ಎಲ್ಲಾವುದು ಬೀದಿನಲ್ಲೇ ಸಿಗಲ್ಲ, ಕಾನೂನಾತ್ಮಕ ಹೋರಾಟದಲ್ಲೂ ಕೂಡ ಬೇಕಾಗುತ್ತೆ. The brand fire, the brand fire ನಡಗಿಸ್ಬೇಕು ಹಂಗೆ ಭ್ರಷ್ಟರು ನಂಗೆ ನಡಗಿಸ್ಬೇಕು, ನಡಗ್ಬೇಕು ಭ್ರಷ್ಟರು, ನಡಗ್ಬೇಕು, ನಡಗ್ಬೇಕು ಭ್ರಷ್ಟರು, ನಡಗ್ಬೇಕು. ಬೆಳ್ತಂಗಡಿಯಲ್ಲಿ ನ್ಯಾಯ ಕೇಳಬಾರ್ದು, ಬೆಳ್ತಂಗಡಿಯಲ್ಲಿ ನ್ಯಾಯ ಕೇಳಬಾರ್ದು, ಧರ್ಮಸ್ಥಳ ವಿಚಾರ ಮಾತಾಡಬಾರದು.
ಕೇಳ್ಬೇಡ ನ್ಯಾಯ ಕೇಳ್ಬೇಡ, ಕೇಳ್ಬೇಡ ನ್ಯಾಯ ಕೇಳ್ಬೇಡ, ಕಾಂಗ್ರೆಸ್ ಗೌರ್ಮೆಂಟಿನ ಅಡಿಯಲ್ಲಿ ನ್ಯಾಯವನ್ನು ಕೇಳ್ಬೇಡ, ಯಾಕಂದ್ರೆ ಇಲ್ಲಿ ನಡೆಯೋದೆಲ್ಲ ಅನ್ಯಾಯ. ಏನ್ ಗುರು, ಏನೋ ಒಂದು ಸುಮ್ಮನೆ ಹೇಳ್ದೆ, ಏನೋ ಒಂದು ನೋಡ್ಕೊಳ್ಳಿ. ಬಟ್ ಒಂದಂತೂ ನಿಜ, ಎಸ್ ಐ ಟಿಯಲ್ಲಿ ನಾಲ್ಕು ಜನ ಯಾರಾದರೂ ರೆಕಾರ್ಡಿಂಗ್ ತೆಗಿ ರೀ ಜಗ್ಗಣ್ಣ, ಹೇ ಹೇ ಅದೆಲ್ಲ ನಮ್ಮ ಟಾಪಿಕ್, ನೀವು ಮಾತಾಡಬಾರ್ದು. ಎಸ್ ಐ ಟಿಯ ಸಂಪೂರ್ಣ ಒಂದಷ್ಟು ರಿಪೋರ್ಟ್ ಅನ್ನ ಒಂದು ಯಾವುದೋ ಒಂದು ಸಂಸ್ಥೆ ಮಾಡ್ತಾ ಇದೆ. ಅತಿ ಶೀಘ್ರದಲ್ಲೇ ಎಸ್ ಐ ಟಿಯ ಮುಖವಾಡ ಕಳಚಲಿದೆ. ಯಾವ ಎಸ್ ಐ ಟಿನ ಇಟ್ಕೊಂಡು ಸರ್ಕಾರ ಹುಚ್ಚಾಟ ಮೆರಿತಾ ಇದೆಯೋ, ಯಾವ ಎಸ್ ಐ ಟಿ ನ್ಯಾಯನ ಕೊಡೋದು ಬಿಟ್ಟು ಅನ್ಯಾಯದ ಕಡೆ ವಾಳ್ತಾ ಇದ್ದಾರೋ, ಯಾವ ಪೊಲೀಸರು ನ್ಯಾಯವನ್ನ ಕೊಡಿಸ್ಬೇಕು, ಲಾ ಅಂಡ್ ಆರ್ಡರ್ನ ಮೇಂಟೈನ್ ಮಾಡಬೇಕು, ಬರೀ ಲಾಡಿ ಬಿಚ್ಚೋದು, ಲಾಡಿ ಬಿಚ್ಚಿ ನಾನು ಹನಿ ಟ್ರ್ಯಾಪ್ ಅನ್ನೋದು, ಇನ್ನೊಬ್ಬ ಎಂಟಿಗೆ ಎರಡು ಕೆ ಜಿ ಒಡವೆ ಮಾಡಿಸ್ಕೊಡೋದು, ಇನ್ನೊಬ್ಬನ್ ಗಾಂಜಾ ಮಾರ್ ತಗೊಳಕೋಣದು, ಇನ್ನೊಬ್ಬ ಅಲ್ಸೂರ್ ಗೇಟೋನು ಮತ್ತೆ ಏನಪ್ಪ ಇನ್ನೊಬ್ಬ ಯಾರಪ್ಪ ಕೋರ್ಮಂಗಲ್ದವನು ಪಬ್ಬುಗಳನ್ನ ಬಾರ್ಗಳನ್ನ ಓಪನ್ ಮಾಡಿಸ್ಕೊಂಡು ಕೋಟಿ ಕೋಟಿ ತಿಂಗಳು ತಿಂಗಳು ಲಂಚ ತಗೊಳೋದು, ದೇವನಹಳ್ಳಿ ಪಿ ಎಸ್ ಐ ಪೋಸ್ಕೋ ಕೇಸ್ಗೆ ಒಂದ್ ಲಕ್ಷ ರೂಪಾಯಿ ಲಂಚ ತಗೊಳೋದು, ಮೈಸೂರಲ್ಲಿ ಸಿ ಸಿ ಬಿ ಪೊಲೀಸ್ ಅನ್ಕೊಂಡು ಕುಡ್ದು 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 ತೂಗಾಡೋದು, ಆಮೇಲೆ ಎಸ್ ಐ ಟಿನಲ್ಲಿ ಹುಚ್ಚಾಟ ಮೆರೆಯೋದು, ಬೆಳ್ತಂಗಡಿನಲ್ಲಿ ನ್ಯಾಯ ಕೇಳಕ್ ಹೋದ್ರೆ ಎಸ್ ಐ ಟಿಗೆ ಒಂದು ರೆಪ್ರೆಸೆಂಟೇಷನ್ ಕೊಡೋಕೋರೆ ಅಲ್ಲ, ತಹಸೀಲ್ದಾರ್ಗೆ ರೆಪ್ರೆಸೆಂಟೇಷನ್ ಕೊಡೋಕೋರೆ ಅವ್ರನ್ನೆಲ್ಲ ತುಂಬ್ಕೊಂಡು ಹೋಗೋದು. ಕೇಳ್ಬೇಡ ಬೆಳ್ತಂಗಡಿಯಲ್ಲಿ ನ್ಯಾಯ ಕೇಳ್ಬೇಡ, ಕೇಳ್ಬ್ಯಾಡ ನ್ಯಾಯ ಕೇಳ್ಬ್ಯಾಡ. ಇದೇ ಗುರು ಹಾಡು ಬರೋದು, ಬೇರೆ ಏನು ಬರ್ತಾ ಇಲ್ಲ, ಹೆಂಗೋ ಹೇಳ್ಬಿಟ್ಟೆ. ಒಂದಂತೂ ನಿಜ, the the corrupt has to be shown the doors. We are living in the republican democratic setup. ನಾವು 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 ಬಾಳ್ತಾ ಇರೋದು ಪ್ರಜಾತಂತ್ರ ವ್ಯವಸ್ಥೆನಲ್ಲಿ, ಗಣತಂತ್ರ ಅನ್ನೋ ವ್ಯವಸ್ಥೆನಲ್ಲಿ. ಒಬ್ಬ ಒಂದು ಸಾಮಾನ್ಯ ಹೆಣ್ಮಗಳು ಕೂಡ ದೇಶದ ರಾಷ್ಟ್ರಪತಿ ಆಗ್ಬೋದು. ಒಬ್ಬ ಟೀ ಮಾರೋನು ಮೂರು ಬಾರಿ ಪ್ರಧಾನಿ ಆಗಿದ್ದಾನೆ. ಹಾಗಾಗಿ ಈ ದೇಶದಲ್ಲಿ ಏನು ಬೇಕಾದ್ರೆ ಆಗ್ಬೋದು, ಬಟ್ ಪ್ರಜಾತಂತ್ರವನ್ನ ನಾವು ಸುಸೂತ್ರಲ್ಲಿ ಇಡಬೇಕು ಅಂತಂದ್ರೆ ಕಾನೂನಾತ್ಮಕವಾಗಿ ತಿಳ್ಕೊಂಡಿರ್ಬೇಕು. ಬೆಳ್ತಂಗಡಿಯವರಿಗೆ ಯಾಕೆ ಕಾನೂನ ಸಂಕಟಗಳು ಅಂತಂತಂದ್ರೆ, ಹೋರಾಟ ಅಂದ್ರೆ ಬರೀ ಬೀದಿನ ಇಳಿದು ಮಾಡೋದಂತಲ್ಲ, ಜೊತೆನಲ್ಲಿ ಕಾನೂನಾತ್ಮಕ ಇಂಜೆಕ್ಷನ್ ಕೂಡ. ನನಗೆ ಗೊತ್ತಿಲ್ಲ, ಗಿರೀಶ್ ಮಟ್ಟಣ್ಣವ್ರು ಸ್ವಲ್ಪ ತಲೆ ಓಡಿಸ್ಬೇಕು ಅಂತ ನನಗನ್ಸುತ್ತೆ. ಅಥವಾ ತಲೆ ಇರುವಂತ ವ್ಯಕ್ತಿಗಳನ್ನ ಆ ಬೆಳ್ತಂಗಡಿನಲ್ಲಿ ಒಂದಷ್ಟು ಯಾರಾದರೂ ಕಾನೂನಾತ್ಮಕವಾಗಿ ಗೊತ್ತಿದ್ರೆ ಅವರನ್ನ ಇನ್ವಾಲ್ವ್ಮೆಂಟ್ ಮಾಡ್ಕೊಂಡ್ರೆ ಬೆಳ್ತಂಗಡಿ ಹೋರಾಟಕ್ಕೆ ಒಂದು ಬೆಳಕು ಸಿಗುತ್ತದೆ. ಇಲ್ಲ ಪೊಲೀಸರು ಎತ್ತಾಕೊಂಡು ಹೋಯ್ತಾರೆ, ಆಮೇಲೆ ಒಬ್ಬ ಹೆಣ್ಮಗಳು ಬಾಯಿ ಕಿಚ್ಕೊಂಡು ಕಿಚ್ಕೊಂಡು ಅದನ್ನ ಮಾಧ್ಯಮಕ್ಕೆ ಹೇಳ್ಬೇಕಾಗತ್ತೆ. So when you are constitutionally right, ಒಂದೇ ಹೇಳ್ತೀನಿ ಅರ್ಥ ಮಾಡ್ಕೊಳ್ಳಿ. ಒಂದೇ ಒಂದು ಬೆಳ್ತಂಗಡಿಲಿ ಹೋರಾಟ ಮಾಡ್ತಾರೆ, ಒಂದೇ ಒಂದು, ನೀವು ಸಾವಿರ ಜನ ಇರ್ರಿ, ಹತ್ತು ಜನ ಅಡ್ವೊಕೇಟ್ ಮಾಡ್ಕೊಳ್ಳಿ. I am repeating once again, ನೀವು ಸಾವಿರ ಜನ ಹೋರಾಟ ಮಾಡೋಕ್ಕೆ ಅಲ್ಲಿ ಪ್ರತಿದಿನ ಬೆಳ್ತಂಗಡಿಲಿ ಸೇರಿ ಹತ್ತು ಜನ, ಆ ಸಾವಿರ ಜನರಲ್ಲಿ ಹತ್ತು ಜನ ಅಡ್ವೊಕೇಟ್ ಇದ್ರೆ ಆ ಗುಂಪಿಗೆ ಆನೆ ಬಲ ಬರುತ್ತೆ.
ಅವ್ರು ಏನ್ ಮಾಡೋದು ಬೇಡ, ಸುಮ್ಮನೆ ಅಡ್ವೊಕೇಟ್ ಆಗಿ ಕೋಟ್ ಹಾಕೊಂಡಿದ್ರು ಕೂಡ ಆನೆ ಬಲ. ಅದನ್ನ ನೀವು ಮಾಡಿದ್ರೆ ನೀವು ಸೇಫು. ನಿಮ್ಮ ಹೋರಾಟದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಡ್ವೊಕೇಟ್ಸ್ ಇದ್ರೆ ಅದಕ್ಕೆ ಬೆಲೆ ಬರುತ್ತೆ. ಪೊಲೀಸವರು ಭಯ ಬೀಳದೆ ಅಡ್ವೊಕೇಟ್ಗಳಿಗೆ. ಅಡ್ವೊಕೇಟು ನಿಮ್ ಗುಂಪಲ್ಲಿ ಇರಬೇಕು, ಅಡ್ವೊಕೇಟ್ಗಳು ನಿಮ್ ಗುಂಪಲ್ಲಿ ಇರಬೇಕು, ಅಡ್ವೊಕೇಟ್ಗಳು ನಿಮ್ಮ ಗುಂಪಲ್ಲಿ ಇರಬೇಕು. ಇಲ್ಲ ಅಂದ್ರೆ ನಿಮ್ಮನ್ನು ಎತ್ತಾಕೊಂಡು ಹೋಯ್ತಾರೆ ಪೊಲೀಸರು. ಎತ್ತಕೊಂಡು ಹೋದ್ರು ಪೊಲೀಸರು ನಿಮ್ಮನ್ನ, ಎತ್ತಾಕೊಂಡು ಹೋದ್ರು ಪೊಲೀಸರು ನಿಮ್ಮನ್ನ. This is a systematic way of no challenging the government. ಒಂದು ಸರ್ಕಾರವನ್ನ ಪ್ರಶ್ನೆ ಮಾಡ್ಬೇಕಾದ್ರೆ, ಪೊಲೀಸರನ್ನ ಪ್ರಶ್ನೆ ಮಾಡ್ಬೇಕಾದ್ರೆ ಸಾರ್ವಜನಿಕ ಹಿತಾಸಕ್ತಿ ಎಷ್ಟು ಇಂಪಾರ್ಟೆಂಟು, ಜೊತೆನಲ್ಲಿ ವಕೀಲರು ಕೂಡ ಅಷ್ಟೇ ಇಂಪಾರ್ಟೆಂಟು. ಬೆಳ್ತಂಗಡಿಯ ಹೋರಾಟದಲ್ಲಿ ವಕೀಲರ ವಕೀಲರ I think ನಿರ್ಲಕ್ಷ್ಯನೋ ಅಥವಾ ವಕೀಲರು ಇಲ್ಲದಿರೋ ಕಾರಣ ನಿಮಗೆಲ್ಲ ತೊಂದರೆ ಆಗ್ತಾ ಇದೆ. ಒಂದಷ್ಟು ವಕೀಲರನ್ನ ರಿಕ್ವೆಸ್ಟ್ ಮಾಡಿಕೊಂಡು ನಿಮ್ಮ ಹೋರಾಟದಲ್ಲಿ ಸೇರಿಸಿಕೊಳ್ಳಿ ಅಂತ ಹೇಳುತ್ತಾ, I am sure ನಿಮ್ಮನ್ನು ಯಾರು ಮುಟ್ಟಕ್ಕಾಗಲ್ಲ ಅಂತ. ಬೆಂಗಳೂರಲ್ಲಿ ನಾವು ಕೂಡ ಅಲ್ಲಾಡಿಸ್ತಾ ಇದ್ದೀವಿ. ಅಲ್ಲಾಡ್ಸು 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 ಅಂತ ಆಯ್ತಲ್ಲ ಹಾಡು, ಅದು ನಮ್ಮ ಇವ್ರದ್ದು ಕಾಶಿನಾಥ್ ಅವ್ರದ್ದು, ಅಲ್ಲಾಡ್ಸು ಅಲ್ಲಾಡ್ಸು, ಏಳು ಬೀಳಿದ್ರೆ ಅಲ್ಲಾಡ್ಸು, ಪೊಲೀಸವ್ರನ್ನ ಅಲ್ಲಾಡ್ಸು, ಅಲ್ಲಾಡ್ಸೋಕೋರು ನಿಮ್ಮನ್ನ ತಗೊಂಡು ಹೋಗ್ಬಿಡೋರೆ. ಅದು ತಪ್ಪು. ಅದಕ್ಕೆ ಏನು ಕಾರಣ ಅಂತಂದ್ರೆ ಒಂದಷ್ಟು ಜನ ಅಡ್ವೊಕೇಟ್ಸ್ ಇದ್ದಿದ್ರೆ ಆ ಹೋರಾಟದಲ್ಲಿ ಈ ಸಮಸ್ಯೆ ಆಗ್ತಾ ಇರಲಿಲ್ಲ ಅಂತ ಹೇಳುತ್ತಾ, ಪೆನ್ನು ಪೇಪರ್ ಮೋಸ್ಟ್ ಇಂಪಾರ್ಟೆಂಟು. ಹೋರಾಟದ ಜೊತೆನಲ್ಲಿ ಪೆನ್ನು ಪೇಪರ್ ತುಂಬಾ ಇಂಪಾರ್ಟೆಂಟು. ಏಕ್ ರೂಪಾಯಿ ಕಾ ಪೆನ್ और ये पच्चीस पैसा का पेज बहुत कुछ कर सकता है. क्या कर सकता है, करने वालों को ही पता है. घोड़ा है, मैदान है, चलाने वाला चाहिए. ಬೆಳ್ತಂಗಡಿ ಇದೆ, ಹೋರಾಟ ಇದೆ, ಬಟ್ ಆದರೆ ಇದನ್ನ ಕರೆಕ್ಟಾಗಿ ಲೀಡ್ ಮಾಡುವಂತ ವ್ಯಕ್ತಿ ಇಲ್ಲ ಅಂದಾಗ ಇದೆಲ್ಲ ಆಗುತ್ತೆ. ಮೋಸ್ಟ್ಲಿ ಒಂದಷ್ಟು ಲೀಡ್ ಲೀಡರ್ಶಿಪ್ ಅಲ್ಲಿ ಬೇಕಾಗಿದೆ ಅಂತ ಹೇಳ್ತಾ, ಬಟ್ ಸ್ಟಿಲ್ ಇವತ್ತು ಮಾಡಿದಂಥ ಹೋರಾಟ ಚೆನ್ನಾಗಿದೆ. ಬಟ್ ಆದರೆ ಬಲಿಪಶು ಆಗಬಾರ್ದು ಹೋರಾಟ. ಹೋರಾಟ ಯಾವತ್ತೇ ಆಗಿರಲಿ ಅದಕ್ಕೆ ತಾಕತ್ತೆ ಇರಬೇಕು ಅಂತಂದ್ರೆ ಒಂದಷ್ಟು ಜನ ಅಡ್ವೊಕೇಟ್ಸ್ ಇದ್ರೆ ಒಳ್ಳೇದು ಅನ್ನೋದು ನನ್ನ ಭಾವನೆ. I might be wrong also, but still thanks a lot, love you all. Okay, ಸಿಗೋಣ ಮತ್ತೆ. ಆಮೇಲೆ ಲಾಡಿ ಬಿಚ್ಚಿದ ಡಿ ಜೆ ಹಳ್ಳಿ ಇನ್ಸ್ಪೆಕ್ಟರ್, ಇಡೀ ಕರ್ನಾಟಕವೇ ಖುಷಿ ಬೀಳೋ ಅಂತ ವಿಚಾರ ಏನು ಅಂತಂದ್ರೆ, ಡಿ ಜೆ ಹಳ್ಳಿ ಇನ್ಸ್ಪೆಕ್ಟರ್ ಸುನೀಲ ಲಾಡಿ ಬಿಚ್ಚಿದ, ಅವನನ್ನ ಸಸ್ಪೆಂಡ್ ಮಾಡಿದ್ದಾರೆ ಡಿಪಾರ್ಟ್ಮೆಂಟರು. ಇದೇ ಖುಷಿ ವಿಚಾರ. Thanks a lot, love you all.